ಕುರಾನ್ನಲ್ಲಿ ಹಿಂದೂಗಳನ್ನು ಕೊಲ್ಲಿರಿ ಅನ್ನುವಂತಹ ವಾಕ್ಯ ಇದೆಯಾ ಇಲ್ವಾ? ಅತಿ ಶೀಘ್ರದಲ್ಲಿ ಈ ಒಂದು ವಿಚಾರದ ಬಗ್ಗೆ ಕ್ಲಾರಿಟಿ ಕೊಡೋಕೆ ಓರ್ವ ಮುಸ್ಲಿಂ ವಿದ್ವಾಂಸರನ್ನು ಇಟ್ಟುಕೊಂಡು ಈ ಒಂದು ವಿಚಾರ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ವಿಡಿಯೋನ ಇದುವರೆಗೆ ಯಾರು ಮಾಡಿಲ್ಲ ಅನಿಸುತ್ತೆ, ಖಂಡಿತವಾಗಿ ನಾನು ಮಾಡೇ ಮಾಡ್ತೀನಿ. ಇಲ್ಲಿ ಒಬ್ಬ ಹೊಸ ಧರ್ಮ ಪುರೋಹಿತ ಹುಟ್ಟುಕೊಂಡಿದ್ದಾನೆ. ಅಂದರೆ ಕುರಾನನ್ನು ವ್ಯಾಖ್ಯಾನಿಸಿ ಹಿಂದೂಗಳನ್ನು ಮುಸ್ಲಿಮರ ಮೇಲೆ ಎತ್ತಿಕಟ್ಟುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಭಗವದ್ಗೀತೆ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಕುರಾನ್ ಆಗಿರ್ಬೋದು, ಅಲ್ಲಿರುವಂತಹ ಎಲ್ಲ ಶ್ಲೋಕಗಳು ಹಲವು ಅರ್ಥಗಳನ್ನು ಹೊಂದಿರುತ್ತೆ. ಅದನ್ನು ಯಾವತ್ತೂ ನಾವು ಗೂಗಲನ್ನು ಇಟ್ಟುಕೊಂಡು ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಪ್ರತಿ ಮಾಡಿ ಶೇರ್ ಮಾಡುವ ಹಾಗೆ ಯಾವ ರೀತಿಯಲ್ಲಿ ಕ್ಯಾಮರಾ ಹಿಡಿಬೇಕು ಅನ್ನೋದೇ ಗೊತ್ತಿಲ್ಲ, ಕ್ಯಾಮರಾ ಯಾವ ರೀತಿಯಲ್ಲಿ ಹಿಡಿದು ಮಾತಾಡಬೇಕು ಅನ್ನೋದೇ ಒಂದು 3-4 ವರ್ಷಗಳ ಮೊದಲು ಪುನೀತ್ ಕೆರೆಹಳ್ಳಿಗೆ ಗೊತ್ತಿಲ್ಲ, ಅಷ್ಟೊಂದು ವಿವರ ಇರಲಿಲ್ಲ. ಆ ಟೈಮಲ್ಲಿ ಪುಡಿ ರೌಡಿ ಆಗಿದ್ದಂತಹ ಪುನೀತ್ ಕೆರೆಹಳ್ಳಿ ಗೂಗಲ್ ಪೇ ವ್ಯವಹಾರವನ್ನು ಮಾಡಿದ್ದಾನೆ. ನಾನು ಹಿಂದುತ್ವಕ್ಕಾಗಿ ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ, ಆ ಸಂಘಟನೆ ಕಟ್ಟಿದ್ದೇನೆ, ಈ ಸಂಘಟನೆ ಕಟ್ಟಿದ್ದೇನೆ, ಸಹಾಯ ಮಾಡಿ ಅಂತ ಕಾಡಿಬೇಡಿ ಗೂಗಲ್ ಪೇಯಿಂದ ಹಣ ಗಿಟ್ಟಿಸಿಕೊಳ್ತಾ ಇದ್ದ. ಹೆಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಮೊದಲೇ ನಿಮಗೆ ಈ ಒಂದು ವಿಚಾರದ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ತೇನೆ. ಹಿಂದೂಗಳ ಭಗವದ್ಗೀತೆ ವಿಚಾರವಾಗಿರಲಿ, ಮುಸ್ಲಿಮರ ಕುರಾನ್ ವಿಚಾರವಾಗಿರಲಿ, ಕ್ರೈಸ್ತರ ಬೈಬಲ್ ವಿಚಾರ ಆಗಿರಲಿ, ಯಾವುದೇ ಧರ್ಮ ಗ್ರಂಥಗಳ ವಿಚಾರವಾಗಿ ಖಂಡಿತವಾಗಿ ನಾನಂತೂ ಮಾತಾಡೋದೇ ಇಲ್ಲ. ಯಾಕಂತಂದರೆ ಅಷ್ಟೊಂದು ಜ್ಞಾನ ಧಾರ್ಮಿಕವಾಗಿ ನನಗೆ ಖಂಡಿತವಾಗಿಯೂ ಇಲ್ಲ. ಎಲ್ಲ ವಿಚಾರಗಳಲ್ಲೂ ಜ್ಞಾನ ಇದೆ ಅಂತಲ್ಲ, ಆದರೂ ಇರೋ ಅಲ್ಪ ಸ್ವಲ್ಪ ಜ್ಞಾನ ಅಂದರೆ ಈ ಒಂದು ರಾಜಕೀಯವಾಗಿ ಸ್ವಲ್ಪ ಮಾತಾಡ್ತೀನಿ ಹೊರತು ಬೇರೆ ಯಾವ ಜ್ಞಾನವೂ ನನಗೆ ಧಾರ್ಮಿಕತೆಯಲ್ಲಿಲ್ಲ. ನನ್ನ ಧರ್ಮವನ್ನು ನಾನು ಅಷ್ಟೊಂದು ಸಿಂಪಲಾಗಿ ಆಚರಿಸ್ತಾ ಹೋಗ್ತೀನಿ, ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ. ಓಕೆ, ಸೊ ಅದರಿಂದಾಗಿ ಯಾವ ಧರ್ಮದ ಗ್ರಂಥಗಳ ಕುರಿತು ಮಾತನಾಡುವ ನೈತಿಕತೆ ನನಗಂತೂ ಖಂಡಿತ ಇಲ್ಲ. ಆದರೆ ಇಲ್ಲಿ ಒಬ್ಬ ಹೊಸ ಧರ್ಮ ಪುರೋಹಿತ ಹುಟ್ಟುಕೊಂಡಿದ್ದಾನೆ. ಅಂದರೆ ಕುರಾನನ್ನು ವ್ಯಾಖ್ಯಾನಿಸಿ ಹಿಂದೂಗಳನ್ನು ಮುಸ್ಲಿಮರ ಮೇಲೆ ಎತ್ತಿಕಟ್ಟುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಅದೆಷ್ಟರ ಮಟ್ಟಿಗೆ ಸರಿ ಅನ್ನೋದಕ್ಕಂತಲೂ ಅದು 100% ತಪ್ಪು ಅಂತಲೇ ನಾನಿಲ್ಲಿ ಹೇಳ್ತಾ ಇದ್ದೇನೆ. ಯಾಕಂತಂದರೆ ಎಲ್ಲ ಪ್ರತಿಯೊಂದು ಗ್ರಂಥಗಳಲ್ಲಿಯೂ ಭಗವದ್ಗೀತೆ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಕುರಾನ್ ಆಗಿರ್ಬೋದು, ಅಲ್ಲಿರುವಂತಹ ಎಲ್ಲ ಶ್ಲೋಕಗಳು ಹಲವು ಅರ್ಥಗಳನ್ನು ಹೊಂದಿರುತ್ತೆ. ಅದನ್ನು ಯಾವತ್ತೂ ನಾವು ಗೂಗಲನ್ನು ಇಟ್ಟುಕೊಂಡು ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಪ್ರತಿ ಮಾಡಿ ಶೇರ್ ಮಾಡುವ ಹಾಗೆ ಇಲ್ಲ ಖಂಡಿತವಾಗಿಯೂ. ಆ ಒಂದು ಗ್ರಂಥಗಳನ್ನು ಕಲಿತಿರುವಂತಹ, ಅರಿತಿರುವಂತಹ ವಿದ್ವಾಂಸರಿದ್ದಾರೆ, ಪಂಡಿತರಿದ್ದಾರೆ. ಅವರು ನೋಡ್ಕೋತಾರೆ, ಅವರು ಮಾಹಿತಿಯನ್ನು ಕೊಡ್ತಾರೆ ನಮಗೆ. ಅವರು ಏನು ಮಾಹಿತಿಯನ್ನು ಕೊಟ್ಟಿದ್ದಾರೋ ಅದನ್ನು ಅನುಸರಿಸುವುದಾಗಿದೆ ನಮ್ಮ ಧರ್ಮ. ಯಾವತ್ತೂ ನಾವು ಒಂದು ಹೊಸ ಧರ್ಮವನ್ನು ಸೃಷ್ಟಿ ಮಾಡಿ ಈ ಒಂದು ಅರೇಬಿಕ್ ವರ್ಡನ್ನು ನಾವು ಗೂಗಲಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಅದಕ್ಕೆ ಅದೇ ಅರ್ಥ ಅಂತ ಹೇಳೋಕೆ ಖಂಡಿತ ಸಾಧ್ಯ ಇಲ್ಲ. ಹಲವು ಸಂದರ್ಭೋಚಿತವಾದಂತಹ ಅರ್ಥಗಳಿರುತ್ತೆ. ಸೊ ಅವೆಲ್ಲವನ್ನು ಅರ್ಥ ಮಾಡಿಕೊಂಡು ಕಲಿತಿದ್ರೆ ಮಾತ್ರ ನಾವು ಅದನ್ನು ಅರ್ಥ ನೀಡಲಿಕ್ಕೆ ಹೋಗಬೇಕು. ಓಕೆ, ಅದು ಕುರಾನ್ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಯಾವುದೇ ಗ್ರಂಥವನ್ನು ನಾವು ಅಷ್ಟೊಂದು ಸಿಂಪಲಾಗಿ ತೆಗೆದು ಟ್ರಾನ್ಸ್ಲೇಟ್ ಮಾಡಿ ಅದುವೇ ಅದಕ್ಕೆ ಅರ್ಥ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಈ ಒಂದು ಪುನೀತ್ ಕೆರೆಹಳ್ಳಿಯ ಕುರಾನಿನ ವ್ಯಾಖ್ಯಾನದ ಆ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಆಗ್ತಾ ಇತ್ತು. ಇವಾಗಲ್ಲ, ಮೊದಲೇ ಶೇರ್ ಆಗ್ತಾ ಇತ್ತು. ಇವಾಗ ಒಂದು ಲೇಟೆಸ್ಟ್ ಆಗಿ ಬಂದಿದೆ. ಆ ಒಂದು ವಿಚಾರವನ್ನು ಬದಿಗಿಟ್ಟು ಮಾತಾಡೋಣ. ಓಲ್ಡ್ ಆ ಒಂದು ಬಂದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಮುಸ್ಲಿಂ ಧರ್ಮಗುರುವಲ್ಲಿ ಈ ಒಂದು ವಿಚಾರದ ಬಗ್ಗೆ ಮಾತಾಡಿದೆ. ಕುರಾನ್ನಲ್ಲಿ ಹಿಂದೂಗಳನ್ನು ಕೊಲ್ಲಿರಿ ಅಂತ ಯಾವುದಾದ್ರು ವಾಕ್ಯದಲ್ಲಿ ಹೇಳುತ್ತಾ ಅಂತ. ಅವರು ಖಂಡಿತವಾಗಿ ಅದನ್ನು ನಿಷೇಧ ಮಾಡಿದರು, ಖಂಡಿತವಾಗಿಯೂ ಅಲ್ಲ. ಮತ್ತು ಯಾಕೆ ಅದು ಆ ಒಂದು ಟ್ರಾನ್ಸ್ಲೇಟರಲ್ಲಿ ಆ ಥರ ಬರುತ್ತೆ ಅಂತ ಕೇಳಿದಾಗ, ಇವಾಗ ಈ ಟ್ರಾನ್ಸ್ಲೇಟ್ ಎನ್ನುವುದು ಅಂದರೆ ಇದು ಕುರಾನ್ನ ಭಾಷಾಂತರ, ಭಗವದ್ಗೀತೆಯ ಭಾಷಾಂತರ ಅಥವಾ ಬೈಬಲ್ ಭಾಷಾಂತರ, ಇವೆಲ್ಲವೂ ವ್ಯಾಪಾರ ಆಗಿಬಿಟ್ಟಿದೆ. ಎಲ್ಲವನ್ನ ಆನ್ಲೈನಲ್ಲಿ ತಗೋತಾರೆ, ಟ್ರಾನ್ಸ್ಲೇಟ್ ಮಾಡ್ತಾರೆ, ಪ್ರತಿಗಳಾಗಿ ಅದನ್ನು ಮಾರಾಟ ಮಾಡ್ತಾರೆ, ಓನ್ಲಿ ವ್ಯಾಪಾರಕ್ಕೋಸ್ಕರ ಮಾತ್ರ. ಸೊ ಆವಾಗ ಅವರಿಗೆ ಅದರಲ್ಲಿ ಒಳಗಡೆ ಏನು ಅರ್ಥ, ಅದರ ಮರ್ಮಗಳೇನು ಏನೂ ಗೊತ್ತಿರೋದಿಲ್ಲ. ಅವರು ಟ್ರಾನ್ಸ್ಲೇಟ್ ಮಾಡಿದರು, ಓಕೆ, ಪ್ರತಿ ಮಾಡಿದರು, ಅದನ್ನು ಮಾರಾಟ ಮಾಡಿದರು, ಓನ್ಲಿ ಇನ್ಕಮ್ ಅಷ್ಟೇ. ಓಕೆ, ಅವರಿಗೆ ಬೇರೆ ಯಾವುದೇ ಉದ್ದೇಶ ಇರುವುದಿಲ್ಲ, ಯಾವುದೇ ಧರ್ಮವನ್ನು ಒಡೆಯುವ ಉದ್ದೇಶ ಯಾವುದೂ ಇರುವುದಿಲ್ಲ. ಆದರೆ ಅವರ ಇಂಟೆನ್ಷನ್ ಒಂದೇ ಆಗಿರುತ್ತೆ, ದುಡ್ಡು ಮಾಡೋದು. ಸೊ ಅಂತಹ ಪ್ರತಿಗಳನ್ನು ತೆಗೆದುಕೊಂಡು ಗೂಗಲ್ ಟ್ರಾನ್ಸ್ಲೇಟ್ ಇಟ್ಟುಕೊಂಡು ಅದರಲ್ಲಿ ಬರುವಂತಹ ಅರೇಬಿಕ್ ವರ್ಡ್ಗಳಿಗೆ ಕನ್ನಡ ಅನುವಾದವನ್ನು ಇಟ್ಟುಕೊಂಡು ಹಿಂದೂಗಳನ್ನು ಮುಸ್ಲಿಂಗಳ ವಿರುದ್ಧವಾಗಿ ಎತ್ತಿ ಕಟ್ತಾ ಇರುವಂತಹ ಪುನೀತ್ ಕೆರೆಹಳ್ಳಿಗೆ ಒಂದು ಮಾತನ್ನೇ ಹೇಳಲೇಬೇಕು. ಯಾಕಂತಂದರೆ ಒಂದು 2-3 ವರ್ಷಗಳ ಮೊದಲು ಸೋಷಿಯಲ್ ಮೀಡಿಯಾ ಆ್ಯಕ್ಟಿವ್ ಇರುವಂತಹ, ನಾನು ಆ್ಯಕ್ಟಿವ್ ಇರುವಂಥ ಸಂದರ್ಭದಲ್ಲಿ ಪುನೀತ್ ಕೆರೆಹಳ್ಳಿ ಆವಾಗ ಸ್ಟಾರ್ಟ್ ಅಷ್ಟೇ ಆ ಒಂದು ಸೋಷಿಯಲ್ ಮೀಡಿಯಾ. ಯಾವ ರೀತಿಯಲ್ಲಿ ಕ್ಯಾಮರಾ ಹಿಡಿಬೇಕು ಅನ್ನೋದೇ ಗೊತ್ತಿಲ್ಲ, ಕ್ಯಾಮರಾ ಯಾವ ರೀತಿಯಲ್ಲಿ ಹಿಡಿದು ಮಾತಾಡಬೇಕು ಅನ್ನೋದೇ ಒಂದು 3-4 ವರ್ಷಗಳ ಮೊದಲು ಪುನೀತ್ ಕೆರೆಹಳ್ಳಿಗೆ ಗೊತ್ತಿಲ್ಲ, ಅಷ್ಟೊಂದು ವಿವರ ಇರಲಿಲ್ಲ, ಬರೆಯೋಕ್ಕೂ ಚೆನ್ನಾಗಿ ಗೊತ್ತಿಲ್ಲ. ಆ ಟೈಮಲ್ಲಿ ಪುಡಿ ರೌಡಿ ಆಗಿದ್ದಂತಹ ಪುನೀತ್ ಕೆರೆಹಳ್ಳಿ 3-4 ವರ್ಷದ ಹಿಂದೆ ಪುಡಿ ರೌಡಿಯಾಗಿ ಏನು ಯಾರು ಹಸುವನ್ನು ತಗೊಂಡು ಹೋಗ್ತಾರೆ ಅವರ ಬ್ಯಾಕಲ್ಲಿ ಹೋಗುವಂತಹ ಕೆಲಸ, ದರೋಡೆ ಮಾಡುವಂಥ ಕೆಲಸ, ಕೊಲೆ ಮಾಡುವಂಥ ಕೆಲಸ, ಆಮೇಲೆ ಹೆಣ್ಣು ಮಕ್ಕಳ ತಲೆ ಹಿಡಿಯೋ ಕೆಲಸ, ಇವೆಲ್ಲವನ್ನು ಮಾಡ್ತಾ ಇದ್ದಂತಹ ಪುನೀತ್ ಕೆರೆಹಳ್ಳಿ ಏಕಾಏಕಿ ಹೇಗೆ ವಿದ್ವಾಂಸನಾದ? ಇವತ್ತು ಮಾಧ್ಯಮಗಳ ಮುಂದೆ ಓರ್ವ ಪತ್ರಕರ್ತನ ಹಾಗೆ ವೇಷವನ್ನು ಧರಿಸಿ ಓರ್ವ ಮಾಧ್ಯಮದಲ್ಲಿ ಏನೋ ಡಿಬೇಟ್ಗೆ ಕುಳಿತುಕೊಳ್ಳುವಂತಹ ಅರ್ಹತೆ ಪುನೀತ್ ಕೆರೆಹಳ್ಳಿಗೆ ಇದೆಯಾ ಎನ್ನುವಂತಹ ಒಂದು ವಿಚಾರ ಇವತ್ತು ನಾವು ಚರ್ಚೆ ಮಾಡಬೇಕಾಗಿದೆ. ಮಾಧ್ಯಮಗಳು ಯಾತಕ್ಕಾಗಿ ಪುನೀತ್ ಕೆರೆಹಳ್ಳಿಯನ್ನು ತೆಗಳುತ್ತೆ ಅಂದರೆ, ಪುನೀತ್ ಕೆರೆಹಳ್ಳಿಯಲ್ಲಿ ಯಾವುದೇ ರೆಸ್ಪೆಕ್ಟ್ ಇದ್ದೋ ಅಥವಾ ಏನೂ ಅಲ್ಲ, ಸಮಾಜ ಆತನನ್ನು ಏಕತೆಯಿಂದ ವಿರೋಧ ಮಾಡುತ್ತೆ. ಈ ವಿರೋಧದಲ್ಲಿಯೂ ಆತನಿಗೆ ಒಂದು ಪಬ್ಲಿಸಿಟಿ ಸಿಗುತ್ತೆ. ಇವಾಗ ನಾನು ಪುನೀತ್ ಕೆರೆಹಳ್ಳಿನ ವಿರೋಧಿಸಿ ವಿಡಿಯೋ ಮಾಡಿದಾಗಲೂ ಅದನ್ನು ಒಂದಿಷ್ಟು ಜನ ನೋಡ್ತಾರೆ, 1,000 2,000 ಜನ ನೋಡ್ತಾರೆ. ಅದು ಆತನಿಗೊಂದು ಪಬ್ಲಿಸಿಟಿಯೇ. ಕೆಲವೊಬ್ಬರ ಇಂಟೆನ್ಷನ್ ಇರುತ್ತೆ, ಟ್ರೋಲ್ ಮಾಡಿದರೂ ಮಾಡು ಪರವಾಗಿಲ್ಲ, ರಿಯಾಕ್ಟ್ ಮಾಡಿದರೂ ಮಾಡು ಪರವಾಗಿಲ್ಲ, ಏನಾದರೂ ಮಾಡ್ತಾ ಇರು ನನ್ನ ಬಗ್ಗೆ, ನಾನಂತೂ ವೈರಲ್ ಆಗ್ತಾ ಇರಬೇಕು ಅಂತಹ ಇಂಟೆನ್ಷನ್ ಇರುವಂತಹ ವ್ಯಕ್ತಿಗಳು ಏನನ್ನಾದರೂ ಇಟ್ಕೊಂಡು ಬಂದು ಸಮಾಜದಲ್ಲಿ ತುರುಕ್ತಾ ಇರ್ತಾರೆ, ಹೇಗಾದರೂ ಮಾಡಿ ನನ್ನನ್ನು ಮೇಲಕ್ಕೆತ್ತಿ ಅಂತ. ಸೊ ಆ ಒಂದು ಇಂಟೆನ್ಷನಲ್ಲಿರುವಂತಹ ವ್ಯಕ್ತಿಯನ್ನು ಇವತ್ತು ಡಿಬೇಟ್ಗೆ ಕರೆತು ಮುಸ್ಲಿಂ ವಿದ್ವಾಂಸರನ್ನು ಇಟ್ಟುಕೊಂಡು ಅಥವಾ ಇನ್ನಿತರ ಜ್ಞಾನವುಳ್ಳವರನ್ನು ಇಟ್ಟುಕೊಂಡು ಈ ಅಜ್ಞಾನಿ ಡಿಬೇಟ್ ಮಾಡ್ತಾನೆ. ಎಷ್ಟರವರೆಗೆ ಟ್ಯಾಲಿ ಆಗುತ್ತೆ ಅಂತ. ಪುನೀತ್ ಕೆರೆಹಳ್ಳಿಯೊಂದಿಗೆ ಡಿಬೇಟ್ಗೆ ಯಾರೂ ಕೂತ್ಕೊಳ್ಳೇಬಾರ್ದು. ಅಷ್ಟೊಂದು ಜ್ಞಾನ ಇರುವವರು ಅದನ್ನು ವಿರೋಧ ಮಾಡಬೇಕು ಅಂತಲೇ ನಾನು ಹೇಳೋದು. ಓಕೆ, ಆ ಒಂದು ಮ್ಯಾಟ್ರ್ ಬಿಡಿ. ಮೊನ್ನೆಯ ವಿಚಾರ, ಮೊನ್ನೆ ವಿಡಿಯೋ ಮಾಡ್ತಾನೆ, ಯಾವ ವಿಚಾರಕ್ಕೆ ಸಂಬಂಧಪಟ್ಟು? ಸುಹಾಸ್ ಶೆಟ್ಟಿ ಹತ್ಯೆ ನಡೆದಂತಹ ಸಂದರ್ಭದಲ್ಲಿ ಹಲವಾರು ಪೋಸ್ಟ್ಗಳು ಕಾಣಲಿ ಸಿಗುತ್ತೆ. ಆ ಒಂದು ಪೋಸ್ಟ್ಗಳ ವಿರುದ್ಧವಾಗಿ ಪೊಲೀಸರು ಕ್ರಮ ಕೈಗೊಳ್ತಾರೆ, FIR ದಾಖಲಿಸ್ತಾರೆ. ಅದು ನಾರ್ಮಲ್ ಪೊಲೀಸರು ಮಾಡಬೇಕಾದಂತಹ ಕರ್ತವ್ಯ. ಯಾಕಂದರೆ ವೈರಾಗ್ಯದ ಹೆಸರಿನಲ್ಲಿ ಇನ್ನೊಂದು ಹತ್ಯೆ ಆಗಬಾರ್ದು. ಓಕೆ, ನಾಯಕರುಗಳು ಹೇಳ್ತಾರೆ ಪ್ರತೀಕಾರ ಮಾಡೇ ಮಾಡ್ತೀವಿ, ಮಾಡೇ ಮಾಡ್ತೀವಿ, ಆ ಥರ ಮಾಡ್ತೀವಿ, ಈ ಥರ ಮಾಡ್ತೀವಿ. ಇವೆಲ್ಲನ್ನ ಕೇಳಿಕೊಂಡು ಸಾಮಾನ್ಯ ವ್ಯಕ್ತಿ ಹೋಗಿ ಇನ್ನೊಬ್ಬರಿಗೆ ಚೂರಿ ಇದೆ ಅಂದರೆ ಆತನನ್ನು ಪೊಲೀಸ್ ಎತ್ತಿಕೊಂಡು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಹಾಕಿ ಆಮೇಲೆ FIR ಆಗಿ ಆಮೇಲೆ ಶಿಕ್ಷೆ ಆಗುತ್ತೆ. 1-2 ವರ್ಷ, 4 ವರ್ಷ, 10 ವರ್ಷ. ಯಾರಿರ್ತಾರೆ? ಯಾರೂ ಇರೋದಿಲ್ಲ. ಇಂತಹ ಪುನೀತ್ ಕೆರೆಹಳ್ಳಿಗೆ ಕೂಡ ಇಂತಹ ಅನುಭವ ಆಗಿದೆ. ಯಾರೂ ಇಲ್ಲದೆ ಓಡಾಡಿ ಓಡಾಡಿ ಸಾಕಾಗಿ ಆಮೇಲೆ ಗೂಗಲ್ ಪೇ ವ್ಯವಹಾರವನ್ನು ಮಾಡಿದ್ದಾನೆ. ನಾನು ಹಿಂದುತ್ವಕ್ಕಾಗಿ ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ, ಆ ಸಂಘಟನೆ ಕಟ್ಟಿದ್ದೇನೆ, ಈ ಸಂಘಟನೆ ಕಟ್ಟಿದ್ದೇನೆ, ಸಹಾಯ ಮಾಡಿ ಅಂತ ಕಾಡಿಬೇಡಿ ಗೂಗಲ್ ಪೇಯಿಂದ ಹಣ ಗಿಟ್ಟಿಸಿಕೊಳ್ತಾ ಇದ್ದ. ಇವತ್ತು ಒಂದು ಡಿಬೇಟ್ನಲ್ಲಿ ಆತನ ಮಾತನ್ನು ಕೇಳಿದೆ. ಸುಹಾಸ್ ಶೆಟ್ಟಿಯನ್ನು ಕೊಂದಂತಹ ವ್ಯಕ್ತಿಗಳನ್ನು ನಾನು ಪ್ರತೀಕಾರ ಮಾಡ್ತೀನಿ ಅಂತ ಹೇಳಿದರೆ ನನಗೂ ದುಡ್ಡು ಕೊಡೋಕ್ಕೆ ಹಿಂದೂ ಸಮಾಜದಲ್ಲಿ ಜನಗಳಿದ್ದಾರೆ. ಅದೇ ರೀತಿಯಲ್ಲಿ ಫಾಜಿಲ್ ಹತ್ಯೆ ಮಾಡಿದ ಸಂದರ್ಭದಲ್ಲಿ ಸುಹಾಸನ ಹತ್ಯೆ ಮಾಡೋಕ್ಕೆ ಅಲ್ಲಿ ಫಂಡ್ ರೈಸ್ ಆಗಿದೆ ಅಂತ ಹೇಳ್ತಾನೆ. ಅಷ್ಟೊಂದು ಪರ್ಫೆಕ್ಟಾಗಿ ಆತ ಹೇಳಬೇಕು ಅಂದರೆ ಆತನಿಗೂ ಯಾರೋ ಇದೇ ರೀತಿಯಲ್ಲಿ ಫಂಡ್ ರೈಸ್ ಮಾಡಿ ಹತ್ಯೆ ಮಾಡೋಕ್ಕೆ ಸುಪಾರಿ ಕೊಟ್ಟಿರ್ತಾರೆ ಅಲ್ವಾ? ಈ ಒಂದು ಕ್ವಶನ್ನ ಕೇಳಬೇಕಾಗುತ್ತೆ, ಕೇಳಲೇಬೇಕಾಗುತ್ತೆ. ಸೊ ಡಿಬೇಟ್ನಲ್ಲಿ ಹೇಳೋದು, ಆತ ಹೇಳ್ತಾನೆ ನನಗೆ ಮುಚ್ಚುಮರೆ ಮಾಡಿ ಏನು ಆಗೋಕ್ಕಿಲ್ಲ, ನಾನು ಓಪನ್ ಆಗಿ ಮಾತಾಡೋನು ಅಂತ. ಸೊ ಆ ಒಂದು ಮಾತನ್ನಿಟ್ಟುಕೊಂಡು FIR ದಾಖಲಿಸುವಂತಹ ಎಲ್ಲ ನೈತಿಕತೆ ಪೊಲೀಸರಿಗಿದೆ. ಅದು ಪೊಲೀಸರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಇದೆ. ಯಾಕಂತಂದರೆ ಓಕೆ, ಅಷ್ಟೊಂದು ಗೊತ್ತಿಲ್ಲದೆ ಇರೋ ಮನುಷ್ಯ ಈ ಥರ ಮಾತಾಡೋದಿಲ್ಲ. ತನಗೂ ಸುಪಾರಿ ಸಿಕ್ಕಿರುತ್ತೆ, ಯಾರನ್ನು ಹತ್ಯೆ ಮಾಡಿದ್ಯಾ ಅಂತ ಕೇಳಬಹುದು. ಯಾವುದೋ ಪಾಶ ಹಸು ಸಾಗಾಟ ವಿಚಾರದಲ್ಲಿ ಹತ್ಯೆ ಮಾಡಿದ ವ್ಯಕ್ತಿ ಇದ್ದಾನಲ್ಲ, ಇನ್ನೂ ಆತ ಕೊಲೆ ಆರೋಪಿಯೇ. ಆ ಒಂದು ಪ್ರಕರಣ ಇತ್ಯರ್ಥವಾಗಿದೆಯೋ ಇಲ್ಲೋ ಗೊತ್ತಿಲ್ಲ. ಟಿಲ್ ಆತ ಒಬ್ಬ ಹತ್ಯೆ ಮಾಡಿದವ ಆರೋಪಿ, ಕೊಲೆಗಾರ ಅಷ್ಟೇ ನಾವು ಹೇಳೋಕ್ಕಿರೋದು. ಸಮಾಜ ಆತನನ್ನು ಆ ಥರನೇ ನೋಡುತ್ತೆ. ಆ ಥರ ನೋಡಿಲ್ಲ ಅಂದರೆ ಇನ್ನೊಬ್ಬ ದರೋಡೆ, ಡಕಾಯಿತ, ತಲೆ ಹಿಡಿಯುವವ ಆ ರೀತಿಯಲ್ಲಿ ನೋಡ್ತಾರೆ. ಎಲ್ಲ ಕೆಲಸನ ಮಾಡಿ ಬಂದವ, ಆತನಿಗೆ ಪಟ್ಟವೇ ಇದೆ, ಪಿಂಪ್ ಎನ್ನುವಂತಹ ಒಂದು ಪಟ್ಟವನ್ನೇ ಸಮಾಜ ಕೊಟ್ಟಿದೆ. ಸೊ ಆ ಒಂದು ಲೆವೆಲಲ್ಲಿ ಇರಬೇಕಾದವನು TV ಮಾಧ್ಯಮಗಳಲ್ಲಿ, ಪ್ರತಿಷ್ಠಿತ ಎನ್ನುವಂತಹ TV ಮಾಧ್ಯಮಗಳಲ್ಲಿ ಡಿಬೇಟ್ಗೆ ಕೂರ್ತಾನಂದರೆ ಮಾಧ್ಯಮಗಳು ಎಷ್ಟರ ಮಟ್ಟಿಗೆ ತಮ್ಮ ಆ ಒಂದು ವರ್ಚಸ್ಸನ್ನು ಕಳೆದುಕೊಂಡಿದೆ ಅನ್ನೋದನ್ನು ನಾವು ಇವತ್ತು ಆತ್ಮಾವಲೋಕನ ಮಾಡಿಕೊಳ್ಳಲೇಬೇಕು. ಓಕೆ, ಇನ್ನು ಆ ವಿಡಿಯೋವನ್ನು ನಾನು ನಿಮಗೆ ಕೇಳಿಸ್ತೀನಿ.
ಆ ಒಂದು ವಿಡಿಯೋದಲ್ಲಿ ಹೇಳ್ತಾನೆ, ಅವರು ಪೋಸ್ಟ್ ಮಾಡಿದ್ದು ಯಾವುದು ತಪ್ಪೇ ಅಲ್ಲ, ಪ್ರತೀಕಾರ ಮಾಡ್ತೀವಿ ಅನ್ನೋದು ತಪ್ಪೇ ಅಲ್ಲ. ಅವರು ಹಿಂದೂ ಯುವಕನಿಗೆ, ಹಿಂದೂ ನಾಯಕನಿಗೆ ಅನ್ಯಾಯವಾದಂಥ ಸಂದರ್ಭದಲ್ಲಿ, ಹತ್ಯೆ ಆದಂಥ ಸಂದರ್ಭದಲ್ಲಿ ಕಾಮನ್ ಆಗಿ ಯಾರಾದರೂ ಹೇಳ್ತಾರೆ ಪ್ರತೀಕಾರ ಮಾಡೇ ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಅದು ತಪ್ಪಲ್ಲ ಅಂತ ಹೇಳ್ತಾನೆ. ಇಷ್ಟೇ ಜ್ಞಾನ ಇರೋದು, ಅದು ತಪ್ಪಲ್ಲ ಅಂತಿದ್ರೆ ಅಷ್ಟೇ ಜ್ಞಾನ ಆತನಿಗಿರೋದು. So no objection, no comments. So ಅದು ಆ ಒಂದು ವಿಡಿಯೋ ಕಡೆ ಹೋಗೋಣ. ಆಮೇಲೆ ಅತಿ ಶೀಘ್ರದಲ್ಲಿ ಈ ಒಂದು ವಿಚಾರದ ಬಗ್ಗೆ ಕ್ಲಾರಿಟಿ ಕೊಡೋಕೆ, ಮುಸ್ಲಿಂ ಸಮಾಜಕ್ಕೂ ಹಿಂದೂ ಸಮಾಜಕ್ಕೂ ಈ ಒಂದು ವಿಚಾರದ ಬಗ್ಗೆ ಕ್ಲಾರಿಟಿ ಸಿಗೋಕೆ ಓರ್ವ ಮುಸ್ಲಿಂ ವಿದ್ವಾಂಸರನ್ನು ಇಟ್ಟುಕೊಂಡು ಈ ಒಂದು ವಿಚಾರ ಬಗ್ಗೆ, ಅಂದರೆ ಕುರಾನ್ನಲ್ಲಿ ಹಿಂದೂಗಳನ್ನು ಕೊಲ್ಲಿರಿ ಅನ್ನುವಂತಹ ವಾಕ್ಯ ಇದೆಯಾ ಇಲ್ವಾ, ಅಥವಾ ಅದರ ಅರ್ಥ ಏನು ಅನ್ನೋಂಥ ವಿಚಾರದ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ವಿಡಿಯೋನ ಇದುವರೆಗೆ ಯಾರು ಮಾಡಿಲ್ಲ ಅನಿಸುತ್ತೆ, ಖಂಡಿತವಾಗಿ ನಾನು ಮಾಡೇ ಮಾಡ್ತೀನಿ ಅತಿ ಶೀಘ್ರದಲ್ಲಿ. ಸೊ ಈ ಒಂದು ವಿಡಿಯೋನ ನೋಡಿ ವಿಡಿಯೋನ ವೈಂಡಪ್ ಮಾಡೋಣ.
ಹರಿಓಂ ಸ್ನೇಹಿತರೆ ನಮಸ್ತೆ. ಕಳೆದ 2-3 ದಿನದಿಂದ ಯಾರೆಲ್ಲ ಸುಹಾಸ್ ಶೆಟ್ಟಿ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದ್ರೆ ಪ್ರತೀಕಾರ ಆಗ್ಬೇಕು ಅಂತ ಹೇಳಿ ಬರೀತಿದಾರೋ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಅವರೆಲ್ಲರ ವಿರುದ್ಧ ಕ್ರಮ ಜರುಗಿಸ್ತಾ ಇದ್ದಾರೆ ಪೊಲೀಸ್ನವರು. ನನ್ನ ಪೊಲೀಸ್ನವರು ಈ ಏನ್ ಕೆಲಸ ಮಾಡ್ತಾ ಇದ್ದಾರೆ ಇದು ತಪ್ಪು, ನೀವು ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನಾನು ಹೇಳ್ತಾ ಇರೋದೇನು ಅಂತ ಅಂದ್ರೆ, ಹಿಂದೂಗಳು ಪ್ರತೀಕಾರ ಆಗ್ಬೇಕು ಅಂತ ಬರೆದ್ರೆ ಸಾಕು, ಅವ್ರ ವಿರುದ್ಧ ಕ್ರಮ ಜರುಗಿಸಿ FIR ಮಾಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸುವ ಪೊಲೀಸರಿಗೆ ಬಹಿರಂಗವಾಗಿ ಮದ್ರಸಗಳಲ್ಲಿ ಕುತ್ಕೊಂಡು ಕುರಾನ್ನ ಮುಖಾಂತರ ಮಕ್ಕಳಿಗೆ, ಮುಸ್ಲಿಂನ ಮಕ್ಕಳಿಗೆ, ಮುಸಲ್ಮಾನರಿಗೆ ಬಹಿರಂಗವಾಗಿ ಕುರಾನ್ ಮುಖಾಂತರ ಹೇಳ್ತಾ ಇದ್ದಾರೆ, ನೀವು ಪ್ರತೀಕಾರವನ್ನ ಮಾಡಿ, ಯಾರಾದ್ರೂ ಕೊಲೆ ಮಾಡಿದ್ರೆ ಅದಕ್ಕೆ ಪ್ರತೀಕಾರವನ್ನ ತೀರಿಸಿ, ಸೇಡನ್ನ ತೀರಿಸಿ, ನೀವು ಸೇಡು ತೀರಿಸ್ಕೊಳ್ಬೇಕು, ಪ್ರತೀಕಾರ ಮಾಡಬೇಕು ಅಂತ ಬಹಿರಂಗವಾಗಿ ಕುರಾನ್ನಲ್ಲಿ ಬೋಧನೆ ಮಾಡ್ತಾ ಇದ್ದಾರಲ್ಲ, ಇದರ ವಿರುದ್ಧ ಯಾಕೆ ನೀವು ಕ್ರಮ ಜರುಗಿಸೋದಿಲ್ಲ? ಯಾಕೆ ನಿಮಗೆ ತಾಕತ್ತಿಲ್ವಾ? ಯಾವ ಮೌಲ್ಯಗಳು ಕುರಾನ್ನ ಬೋಧನೆ ಮಾಡ್ತಾ ಈ ವಿಚಾರವನ್ನ ಹೇಳ್ತಾರೋ ಅವರನ್ನ ಬಂಧಿಸಿ ಜೈಲಿಗೆ ಹಾಕಿ ಅವ್ರ ಮೇಲೆ FIR ಮಾಡೋ ತಾಕತ್ ನಿಮಗಿಲ್ವಾ? ನಾನು ಹೇಳ್ತಾ ಇಲ್ಲ ರೀ, ಇದು ಕುರಾನ್ ಹೇಳ್ತಾ ಇರೋದು, ನಾನೆಲ್ಲೋ ಸುಳ್ಳು ಹೇಳ್ತಾ ಇರೋದಲ್ಲ. ಅಲ್ ಬಕರ ಅನ್ನೋ 2ನೇ ಅಧ್ಯಾಯದ 178ನೇ ಭಾಗದಲ್ಲಿ ಹೇಳ್ತಾರೆ, ಶಾಸನ ಮಾಡಿದರಂತೆ ಪ್ರತೀಕಾರ ತೆಗೆದುಕೊಳ್ಳೋದನ್ನ. ಕೊಲೆಯ ಮೊಕದ್ದಮೆಗಳಲ್ಲಿ ಪ್ರತೀಕಾರವನ್ನು ಶಾಸನಗೊಳಿಸಲಾಗಿದೆ, ನೀವು ಪ್ರತೀಕಾರ ತೆಗೆದುಕೊಳ್ಳಿ ಅಂತ. ಆಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಕುರಾನ್ ಹೇಳುತ್ತೆ. ಸ್ತ್ರೀ ಯಾರಾದ್ರೂ ನಿಮಗೇನಾದ್ರೂ ಮಾಡಿದ್ರೆ ಅದಕ್ಕೆ ಪ್ರತೀಕಾರ ಬೆಸಗಬೇಕು ಅಂತ ಹೇಳಿ ಕುರಾನ್ ಹೇಳುತ್ತೆ. ಈ ಕುರಾನ್ನ ನಮ್ಮ ಸರ್ಕಾರದ ಅನುದಾನದಲ್ಲಿ ನಡೀತಾ ಇರ್ತಕ್ಕಂಥ ಮದ್ರಸೆಗಳಲ್ಲಿ, ಜಮಾತ್ಗಳಲ್ಲಿ ಎಲ್ಲ ಕಡೆ ಬೋಧನೆ ಮಾಡ್ತಾರೆ. ಕುರಾನ್ನಲ್ಲಿ ಬರೆದ್ರೆ ಅದು ಸಂವಿಧಾನ ಬಾಹಿರ ಅಲ್ಲ. ಯಾವುದೋ ಒಬ್ಬ ಹಿಂದೂ ಕಾರ್ಯಕರ್ತ ಇನ್ಸ್ಟಾಗ್ರಾಮ್ ಅಲ್ಲಿ ಬರೆದ್ರೆ ಅದು ತಪ್ಪು.
ಕುರಾನ್ನಲ್ಲಿ ಅವರು ಬೋಧನೆ ಮಾಡಿದ್ರೆ ಪ್ರತೀಕಾರ ಮಾಡಿ ಅಂತ ಹೇಳಿದ್ರೆ ತಪ್ಪಲ್ಲ. ಯಾರೋ ಒಬ್ಬ ಆಕ್ರೋಶದಲ್ಲಿ ಆ ಅಂತ್ಯ ಸಂಸ್ಕಾರದ ಸಮಯದಲ್ಲಿ ಒಂದು ವಿಡಿಯೋ ಮಾಡಿದ್ರೆ ಅದು ತಪ್ಪು. ಅಂದ್ರೆ ಹಿಂದೂಗಳು ಷಂಡ್ರಂತ ಬದುಕಿ ಅಂತ ಹೇಳ್ತಾ ಇದ್ದೀರಾ, ಅಥವಾ ಹಿಂದೂಗಳಿಗೊಂದು ಕಾನೂನು ಮುಸಲ್ಮಾನರಿಗೊಂದು ಕಾನೂನು ಇದೆಯಾ? ಸಂವಿಧಾನ ಎರಡಿದೆಯಾ ಭಾರತದಲ್ಲಿ, ಮುಸಲ್ಮಾನರಿಗೊಂದು ಹಿಂದೂಗಳಿಗೊಂದು ಅಂತ? ಯಾರೋ ಹೇಳ್ತಿದ್ದ ಇಸ್ಲಾಂ ಜಗತ್ತಿಗೆ ಶಾಂತಿಯನ್ನು ಬೋಧನೆ ಮಾಡಿದೆ ಅಂತ. ಆ ಮುಟ್ಟಾಳನಿಗೆ, ಆ ಅಯೋಗ್ಯನಿಗೆ ಹೇಳ್ತೇನೆ, ಇದು ಯಾವ ಶಾಂತಿ ಬೋಧನೆ ಇದು? ಇದು ಯಾವ ಶಾಂತಿ ಬೋಧನೆ ಅಂತ? ಪ್ರತೀಕಾರವನ್ನ ತೆಗೆದುಕೊಳ್ಳಿ ಅಂತ ಹೇಳೋದು ಶಾಂತಿಯ ಬೋಧನೆನಾ? ನನಗೆ ಹೇಳ್ಬೇಕು. ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಅಂದ್ರೆ, ನಿಜಗುಣಾನಂದ ಅಂತ ಒಬ್ಬ ಸ್ವಾಮಿ ಹೇಳ್ತಿದ್ದ ಇಸ್ಲಾಂ ಶಾಂತಿಯನ್ನು ಬೋಧನೆ ಮಾಡಿದೆ ಅಂತ. ನಾನು ಅದೇ ಆ ಅಯೋಗ್ಯನಿಗೆ ಕೇಳ್ತೇನೆ, ಪ್ರತೀಕಾರವನ್ನ ತೆಗೆದುಕೊಳ್ಳಿ, ಸೇಡನ್ನ ತೀರಿಸ್ಕೊಳ್ಳಿ ಅಂತ ಹೇಳಿರೋದು ಶಾಂತಿಯ ಬೋಧನೆನಾ? ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿರೋದು ಶಾಂತಿಯ ಬೋಧನೆನಾ? ನಿಮ್ಮ ನಿಮ್ಮ ತೆವಲಿಗಾಗಿ ಯಾಕೆ ಓಲೈಕೆ ಮಾಡ್ತೀರಿ? ನಾನು ಪೊಲೀಸ್ ಇಲಾಖೆಯಲ್ಲಿ ಕೇಳ್ಕೊಳ್ಳೋದು ನೋಡಿ, ಇನ್ಸ್ಟಾಗ್ರಾಮ್ ಅಲ್ಲಿ ಬರೆದ್ರೆ ಮಾತ್ರ ಪ್ರತೀಕಾರ ಅಂತ, ಇನ್ಸ್ಟಾಗ್ರಾಮ್ ಅಲ್ಲಿ ಬರೆದ್ರೆ ಮಾತ್ರ ನೀವು ಬಂಧಿಸ್ತೀರಿ, FIR ಮಾಡ್ತೀರಿ. ಒಂದು ಪುಸ್ತಕದಲ್ಲಿ, ಒಂದು ಕುರಾನ್ನಲ್ಲಿ ಪ್ರತೀಕಾರ ಮಾಡಿ, ಪ್ರತೀಕಾರ ಮಾಡಿ, ಪ್ರತೀಕಾರ ಮಾಡಿ, ಸೇಡ್ ತೀರಿಸ್ಕೊಳ್ಳಿ ಅಂತ ಬರ್ದಿದ್ದಾರಲ್ಲ, ಇದ್ರ ವಿರುದ್ಧ ಕ್ರಮ ಯಾವಾಗ? ಇವತ್ತೊಂದು ಗ್ಯಾರಂಟಿ ನ್ಯೂಸ್ ನ ಡಿಬೇಟ್ ನಲ್ಲಿ ಕುತ್ಕೊಂಡು ಸಾದಿಕ್ಗೆ ನಾನು ಪ್ರಶ್ನೆ ಮಾಡ್ತೇನೆ, ನಾನು ದಾಖಲೆ ಸಮೇತ ತರಿಸ್ತೀನಿ, ದಾಖಲೆ ಕೊಡ್ತೇನೆ ನಾನು, ತಾಕತ್ತಿದ್ರೆ ಉತ್ತರ ಕೊಡಿ ಅಂತ. ಅವ್ನ್ ಡಿಬೇಟಿಗೆ ರೆಡಿನೇ ಇಲ್ಲ, ಕುರಾನ್ ಮೇಲೆ ನಾನು ಡಿಬೇಟೇ ಮಾಡಲ್ಲ ಅಂತಾನೆ. ನಾನು ಹೇಳ್ತೇನೆ, ಇದು ಒಂದಲ್ಲ ರೀ, ಈ ತರ ಸಾಲು ಸಾಲು ಸಂವಿಧಾನ ಬಾಹಿರ ಕೃತ್ಯಗಳನ್ನ ಮಾಡಿ ಅಂತ ಕುರಾನ್ ಹೇಳುತ್ತೆ, ಒಬ್ಬರನ್ನ ಕೊಲ್ಲಿ ಅಂತ ಕುರಾನ್ ಹೇಳುತ್ತೆ. ಇದು ಸಂವಿಧಾನ ಬಾಹಿರ, ಕಾನೂನು ಬಾಹಿರ, ಸಂವಿಧಾನಕ್ಕೆ ತದ್ವಿರುದ್ಧವಾದದ್ದನ್ನ ಕುರಾನ್ ಬೋಧನೆ ಮಾಡುತ್ತೆ. ನಾನು ದಾಖಲೆಗಳ ಸಮೇತ ಕೊಡ್ತೇನೆ, ಇದರ ವಿರುದ್ಧ ಕ್ರಮ ಯಾಕಿಲ್ಲ? ಒಬ್ಬ ಮೌಲಿ ಅಥವಾ ಒಬ್ಬ ಮುಸ್ಲಿಂ ಕುರಾನ್ನ ಇಟ್ಕೊಂಡು ಅಲ್ಬಕರಾದ 178ನೇ ಭಾಗದಲ್ಲಿ ಪ್ರತೀಕಾರ ಮಾಡಿ ಅಂತ ಹೇಳ್ತಾರಲ್ಲ, ಇದನ್ನ ಬೋಧನೆ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಇಲ್ಲ. ಆಗ ಒಬ್ಬ ವ್ಯಕ್ತಿ ಇನ್ಸ್ಟಾಗ್ರಾಮ್ ಅಲ್ಲಿ ಹಿಂದೂ ಏನಾದ್ರು ಬರೆದ್ರೆ ಅವನನ್ನ ಅರೆಸ್ಟ್ ಮಾಡ್ತೀರಿ. ಎಳೆ ಮಕ್ಕಳ ಮನಸ್ಸಿನಲ್ಲಿ ವಿಷ ಬೀಜವನ್ನು ಬಿತ್ತುತ್ತಾ ಇರ್ತಕ್ಕಂಥ ಇದರ ವಿರುದ್ಧ ಕ್ರಮ ಯಾಕಿಲ್ಲ? ಇವರನ್ನ ಯಾಕೆ ಬಂಧಿಸೋದಿಲ್ಲ? ಇವರನ್ನ ಯಾಕೆ ಜೈಲಿಗೆ ಹಾಕೋದಿಲ್ಲ? ಈ ಪಾಠವನ್ನ ಕಲಿತವರೇ ತಾನೇ ಸುಹಾಸ್ ಅವರನ್ನ ಕೊಂದದ್ದು. ಈ ಪಾಠವನ್ನ ಕಲಿತವರು ತಾನೇ, ಈ ಬೋಧನೆಯನ್ನ ಕೇಳಿದ ವ್ಯಕ್ತಿಗಳು ತಾನೇ ಪ್ರವೀಣ್ ನೆಟ್ಟಾರ್ ಅವರನ್ನ ಕೊಂದದ್ದು. ಈ ಪಾಠವನ್ನ ಕೇಳಿದವರು ತಾನೇ ಸಾಲು ಸಾಲು ಹಿಂದೂ ಕಾರ್ಯಕರ್ತರ ಹತ್ಯೆಯನ್ನು ಮಾಡಿದ್ದು, ಮುಂದೆ ಮಾಡೋದು.
ಇದನ್ನ ನಿಲ್ಲಿಸಿ. ತಾಕತ್ತಿದ್ರೆ, ನೈತಿಕತೆ ಇದ್ರೆ, ಸಂವಿಧಾನ ಇದೆ ಬದುಕಿದೆ, ಕಾನೂನು ಇದೆ ಬದುಕಿದೆ ಅನ್ನೋದಾದ್ರೆ, ಯಾರು ಇದನ್ನ ಬೋಧನೆ ಮಾಡ್ತಾರೋ ಇದರ ವಿರುದ್ಧ ಕ್ರಮ ಜರುಗಿಸಿ, ಆಗ ಒಪ್ಪಿಕೊಳ್ತೇವೆ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಹಿಂದೂಗಳು ಏನ್ ಮಾಡಿದ್ರು ತಪ್ಪು. ಸುಹಾಸ್ ತನ್ನ ರಕ್ಷಣೆಗಾಗಿ ಆಯುಧಗಳನ್ನ ಕಾರ್ನಲ್ಲಿ ಇಟ್ಕೊಂಡ್ರೆ ತಪ್ಪು. ಕೊಲ್ಲೋಕ್ ಬರೋ ಮತಾಂಧರು ಯಾವ ಆಯುಧಗಳನ್ನ ಬೇಕಾದ್ರೂ ಇಟ್ಕೋಬಹುದು. ಇದು ಕಾನೂನಾ? ಇದು ಸಂವಿಧಾನವಾ? ನನಗೆ ಉತ್ತರ ಕೊಡಬೇಕು. ಎಲ್ಲೆಲ್ಲೋ ಕುತ್ಕೊಂಡು ಶಾಂತಿಯ ಬೋಧನೆ ಮಾಡಿ ಶಾಂತಿ ಶಾಂತಿ ಅಂತ ಹೇಳ್ತಾ ನಾವು ಪ್ರತಿಕಾರವನ್ನು ಬಯಸಬಾರದು ಅಂತ ನಾಟಕ ಮಾಡುವಂತಹ ಮುಸಲ್ಮಾನ್ ವ್ಯಕ್ತಿಗಳಿಗೆ ನಾನು ಕೇಳ್ತೇನೆ, ಕುರಾನ್ನ ಅಲ್ಬಕರ ಅನ್ನೋ 2ನೇ ಅಧ್ಯಾಯದ ಅಲ್ಬಕರ ಅನ್ನೋದ್ರಲ್ಲಿ 178ನೇ ಅಧ್ಯಾಯದಲ್ಲಿ ಹೇಳಿದಾರಲ್ಲ ಪ್ರತಿಕಾರ ತೆಗೆದುಕೊಳ್ಳಿ ಅಂತ, ಇದಕ್ಕೆ ಏನ್ ಹೇಳ್ತೀರಿ? ಈ ರೀತಿ ಇಡೀ ವ್ಯವಸ್ಥೆಯನ್ನ ಈ ರೀತಿ ನೀವು ಬೆಳೆಸ್ಕೊಂಡು ಬಂದು ಇಡೀ ಮುಸಲ್ಮಾನರಿಗೆ, ಮುಸಲ್ಮಾನ ಯುವಕರಿಗೆ ಈ ರೀತಿಯಾಗಿ ವಿಷ ಬೀಜವನ್ನು ಬಿತ್ತಿ ಈಗ ಕೊನೆಗೆ ಬಂದು ಹಿಂದೂಗಳಿಗೆ ಶಾಂತಿಯ ಪಾಠವನ್ನು ಬೋಧನೆ ಮಾಡ್ತೀರಾ ನೀವು? ನೀವೇನ್ ಮಾಡಿದ್ರು ನಾವು ಕೈ ಕಟ್ಕೊಂಡು ಕುತ್ಕೊಂಡಿರ್ಬೇಕಾ? ನಾವು ಪ್ರತಿಕಾರ ಅನ್ನೋ ಮಾತುಗಳನ್ನು ಆಡಬಾರ್ದು. ಹೌದು, ಕಾನೂನು ಬಾಹಿರ, ನಾವು ಪ್ರತೀಕಾರ ಮಾತುಗಳನ್ನು ಆಡಬಾರ್ದು. ನೀವು ಪ್ರತಿಕಾರದ ಮಾತುಗಳನ್ನು ಆಡಿದ್ರೆ ಅದು ಕಾನೂನು ಬಾಹಿರ ಅಲ್ವಾ? ನೀವು ಪ್ರತಿಕಾರದ ಮಾತುಗಳನ್ನ ಆಡಿದ್ರೆ ಅದಕ್ಕೆ ಶಿಕ್ಷೆ ಇಲ್ವಾ? ಅದು ಸಂವಿಧಾನ ಬಾಹಿರ ಅಲ್ವಾ? ಯಾರೋ ಹೇಳ್ತಿದ್ದ ಮುಟ್ಟಾಳ, ನಾವು ಸಂವಿಧಾನ ಮತ್ತು ಕುರಾನ್ ಎರಡನ್ನು ಒಟ್ಟಾಗಿ ತಗೊಂಡೋಗ್ತೀವಿ, ಒಂದು ಕಣ್ಣು ಸಂವಿಧಾನ ಮತ್ತೊಂದು ಕಣ್ಣು ಕುರಾನ್ ಅಂತ. ಹೇಗೆ ಆಗತ್ತೆ? ಒಂದು ಕೊಲ್ಲು ಅಂತ ಹೇಳುತ್ತೆ, ಇನ್ನೊಂದು ಕೊಲ್ಲುವುದನ್ನ ಅಪರಾಧ ಅಂತ ಹೇಳುತ್ತೆ, ಕೊಲ್ಲುವ ಹಕ್ಕು ಇಲ್ಲ ಅಂತ ಹೇಳುತ್ತೆ. ಒಂದು ಹೇಳುತ್ತೆ ಕೊಲ್ಲುವ ಹಕ್ಕು ನಿನಗೆ ಶಾಸನ, ಕೊಲ್ಲು ಅಂತ. ಇನ್ನೊಂದು ಹೇಳುತ್ತೆ ಕೊಲ್ಲಬಾರ್ದು ಅಂತ. ಎರಡು ಒಂದೇ ದೇಹದ ಕಣ್ಣಾಗ್ಲಿಕ್ಕೆ ಹೇಗಯ್ಯ ಸಾಧ್ಯ? ಹಿಂದೂ ಕಾರ್ಯಕರ್ತರು ಜಾಗೃತರಾಗಬೇಕು, ಹಿಂದೂ ಕಾರ್ಯಕರ್ತರು ಸತ್ಯವನ್ನ ತಿಳ್ಕೋಬೇಕು. ಯಾಕೆ ಹೇಳ್ತಾ ಇದ್ದೀನಿ ಇದನ್ನ ಅಂತ ಅಂದ್ರೆ, ಇಡೀ ಪೊಲೀಸ್ ವ್ಯವಸ್ಥೆ ಇವತ್ತು ಹಿಂದೂಗಳನ್ನು ಮಾತ್ರ ದಮನ ಮಾಡುವ, ಹಿಂದೂ ಶಕ್ತಿಯನ್ನ ದಮನ ಮಾಡುವ, ಹಿಂದೂ ಕಾರ್ಯಕರ್ತರನ್ನ ಕುಗ್ಗಿಸುವ, ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿ ಅವರನ್ನ ಜೈಲು ಕೋರ್ಟು ಅಂತ ಹಲಿಸಿ ಅವರನ್ನ ನಿರಾಯುಧರನ್ನಾಗಿ ಮಾಡಿ ಅವರ ಶಕ್ತಿಯನ್ನು ಕುಂದಿಸುವ ಕೆಲಸವನ್ನು ಮಾಡುತ್ತೆ. ಆದರೆ ಕುರಾನ್ ಮುಸ್ಲಿಮರಿಗೆ ಪ್ರತಿಕಾರ ಅನ್ನೋ ಸೇಡನ್ನು ತುಂಬಿಸಿ ಸೇಡನ್ನು ತೀರಿಸ್ಕೊಳ್ಳಿ ಅಂತ ಹೇಳಿ ಅವರನ್ನ ಉಗ್ರವಾದಕ್ಕೆ ತಳ್ತಾ ಇದೆ ಕುರಾನ್.